ಹಾಯ್, ಹೆಲೋ, ನಮಸ್ಕಾರ. ನಾನು ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು, ಮೋರ್ ದೆನ್ 20 ಡೇಸ್ ಅಬೋವ್ ಆಯಿತು, ಸಮ್ ರೀಸನ್ಸಿಂದ. ಸೊ ಹಾಗೆ ಒಂದು ಸಣ್ಣ ವಿಡಿಯೋ, ಸೊ ದುಬಾರೆ ಆನೆ ಶಿಬಿರದು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇದೊಂದು ಸಣ್ಣ ವಿಡಿಯೋ ಅಷ್ಟೇ. ಕೆಲವೊಂದು ಹೇಳಿದ್ನಲ್ಲ, ಕೆಲವೊಂದು ಕಾರಣಗಳಿಂದ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ಇನ್ಮೇಲೆ ರೆಗ್ಯುಲರಾಗಿ ವಿಡಿಯೋ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿರ್ತಕ್ಕಂಥ ಪ್ರತಿಯೊಂದು ಆನೆಗಳ ಬಗ್ಗೆ ಸೊ ಒಂದು ಮುಂದಿನ ಹಂತದಲ್ಲಿ ಪರಿಚಯ ಮಾಡಿಕೊಡ್ತಕ್ಕಂಥ ಸೊ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾವು ನೋಡ್ಬೋದು ನಮ್ಮ ಪ್ರೀತಿಯ ಆನೆಗಳು ಸೊ ಜನರತ್ತ ನಿಂತ್ಕೊಂಡು ಸೊ ಜನರನ್ನು ನೋಡ್ತಾ ಇರ್ಬೋದು. ಹಾಗೆ ಜನನೂ ಸಹ ಆನೆಗಳನ್ನು ನೋಡ್ತಾ ಇದ್ದಾರೆ. ಇವು ಆಕಾರದಲ್ಲಿ ಎಷ್ಟೇ ದೊಡ್ಡದಾಗಿದ್ರೂ ಸಹ ಮನಸ್ಸು ಚಿಕ್ಕ ಮಕ್ಕಳಂತೆ. ಆ್ಯಕ್ಚುಲಿ ಪ್ರೀತಿಗೆ ಇವು ಬೇಗ ಸೋತೋಗ್ಬಿಡುತ್ತೆ. ಇದೇ ಆನೆಗಳ ಒಂದು ಒಳ್ಳೆಯ ಗುಣ. ಸೊ ಈ ಆನೆ ನೋಡಿ, ಇಲ್ಲಿ ಏಕದಂತ, ಸೊ ಒಂದೇ ಒಂದು ಸಿಂಗಲ್ ಆಗಿರ್ತಕ್ಕಂಥದ್ದಂತ ಇದೆ. ಸೊ ನಮ್ಮ ಪ್ರೀತಿಯ ಆನೆ ಇದು ಯಾವುದು ಅಂತ ಜಸ್ಟ್ ಒನ್ಸ್ ಕಾಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಜನ ನೋಡಿರ್ತೀರ ಈ ಆನೆಯನ್ನು. ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಮುಂಚೆನೇ, ಇದೊಂದು ಸಣ್ಣ ವಿಡಿಯೋ ಅಷ್ಟೇ. ಸೊ ಪೂರ್ತಿ ವಿಡಿಯೋ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಆದಷ್ಟು ಬೇಗ ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.